ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ವೋಟ್ ಡೇ ಅಂತಂದರೆ ನಮ್ಮ ಡ್ಯೂಟಿನ ನಾವು ಮಾಡೋ ಅಂಥ ದಿನ. ಅಂದರೆ 5 ಇಯರ್ಸ್ಗೆ ಒಂದೇ ಸಲ ಬರೋ ಅಂಥದ್ದು ಈ ಎಲೆಕ್ಷನ್ಗಳು. ನೀವೆಲ್ಲರೂ ಖಂಡಿತವಾಗ್ಲೂ ವೋಟ್ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ಹ್ಯೂಜ್ ಬಿಗ್ ಡಿಫ್ರೆನ್ಸ್ನ ನೋಡೋದಕ್ಕೆ ಅದಕ್ಕಾದರೂ ನೀವು ವೋಟ್ ಮಾಡಲೇಬೇಕು ಫ್ರೆಂಡ್ಸ್. ಈ ವೋಟಿಂಗ್ದು ರೈಟ್ಸ್ನ ಕೊಡೋದಕ್ಕೆ ಎಷ್ಟೊಂದು ಬಲಿದಾನಗಳೇ ನಡೆದೋಗಿದ್ದಾವೆ. ಅದರಲ್ಲೂ ಈ ಡೆಮೋಕ್ರಸಿ ಬರಬೇಕು ಅಂತಂದರೆ ಈ ರಾಜರುಗಳೆಲ್ಲ ಇದ್ದಾಗ ಅವರಾದಮೇಲೆ ನೆಕ್ಸ್ಟ್ ರಾಜನ, ಅವರಾದ್ಮೇಲೆ ನೆಕ್ಸ್ಟ್ ರಾಜ ಅಂತಲೇ ಇರ್ತಿತ್ತು. ಬಟ್ ಇವಾಗ ಪ್ರಜೆಗಳೇ ರಾಜರಾಗಿದ್ದಾರೆ. ನೀವೆಲ್ಲರೂ ಹೋಗಿ ಖಂಡಿತವಾಗ್ಲೂ ವೋಟ್ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ನಿಮ್ಮ ಒಂದೊಂದು ವೋಟ್ ಕೂಡ ದೊಡ್ಡ ಡಿಫ್ರೆನ್ಸ್ನ ತರುತ್ತೆ. ಈಗಲೂ ಟೈಮ್ ಇದೆ ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಹೋಗಿ ವೋಟ್ ಮಾಡಿ. ಸಂಜೆ 6 ಗಂಟೆವರೆಗೂ ಇರುತ್ತೆ. ನಾನು ಕೂಡ ಬೆಳಿಗ್ಗೆನೇ ಒಂದು 7 ಗಂಟೆ 7:45ಗೆ ಹೋಗಿ ವೋಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಎಲ್ಲರೂ ವೋಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, friends.